Hello everyone, welcome to my YouTube channel. And ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಈ ವರ್ಷ ನಿಮ್ಮೆಲ್ಲರಿಗೂ ನೀವು ಹೇಗೆ ನಿಮ್ಮ ಲೈಫ್ನ ಇಷ್ಟಪಡ್ತಿದ್ದೀರೋ ಅದೇ ಥರ ನಿಮ್ಮ ಲೈಫು ಇರಲಿ ಅಂತ ನಾನು ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬಂದು ಜಾನ್ವರಿ ಒನ್ ಅಂದರೆ ನ್ಯೂ ಇಯರ್ ದಿನ. ಸೊ ನಾವು ನೈಟೇನೆ ಟ್ವೆಲ್ ಓ ಕ್ಲಾಕಿಗೆ ನಾವು ಆ್ಯಸ್ ಯೂಶ್ವಲ್ ಎಲ್ಲರೂ ಹೇಗೆ ಕೇಕ್ ಕಟ್ ಮಾಡ್ತಾರೋ ಹಾಗೆಯೇ ಕೇಕ್ ಕಟ್ ಮಾಡಿದ್ವಿ. ಹೊರ್ಗಡೆ ಎಲ್ಲೂ ಹೋಗಲಿಲ್ಲ ನಾವು, ಫ್ಯಾಮಿಲಿ ಜೊತೆನೇ ಮನೇಲೇ ಇದ್ಕೊಂಡೆ ಕೇಕ್ ಕಟ್ ಮಾಡಿ ನ್ಯೂ ಇಯರ್ನ welcome ಮಾಡಿದ್ವಿ. ಸೊ ಅದಾದಮೇಲೆ ಕೇಕೆಲ್ಲ ತಿಂದು ನೈಟು ಮಲಗಿದ್ವಿ. ಬೆಳಗ್ಗೆ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಟಿಫನ್ ಎಲ್ಲ ಆಯಿತು. ಬಿಸಿಬೇಳೆಭಾತ್ ಮಾಡಿದ್ವಿ, ಮತ್ತು ಸ್ವಲ್ಪ ಪಾಯಸ ಮಾಡಿದ್ವಿ. ಇನ್ನು ದೇವ್ರ ನೈವೇದ್ಯಕ್ಕೆ ಅಂತ ಹೇಳಿ ಅವಲಕ್ಕಿ ಬಾಳೆಹಣ್ಣೆಲ್ಲ ಹಾಕಿ ಪಂಚಾಮೃತ ಥರ ಮಾಡಿ ಇಟ್ಟು ಪೂಜೆನ ಮುಗಿಸ್ಕೊಂಡು ಇವಾಗ ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಇಲ್ಲಿ ನಮ್ಮ ಮನೆ ಹಿಂದೆನೇ ಟೆಂಪಲ್ ಇದೆ, ವೆಂಕಟೇಶ್ವರ ಟೆಂಪಲ್ಲು. ಇದಕ್ಕೆ ದೇವಗಿರಿ ಟೆಂಪಲ್ ಅಂತ ಹೇಳ್ತಾರೆ. ಇದು ತುಂಬ ಫೇಮಸ್ ಟೆಂಪಲ್ಲು, ತುಂಬ ಹಳೇದು ಮಾತ್ರ ತುಂಬ ದೊಡ್ಡದು ಕೂಡ, ತುಂಬ ಚೆನ್ನಾಗಿದೆ. ಸರಿ, ನಾವಿಲ್ಲಿ ಟೆಂಪಲ್ಲಿಗೆ ಬಂದ್ವಿ. ನಮ್ಮ ಮನೇಲಿ ಹಂಗೂ ನಾವು ಮನೆ ಬಿಟ್ಟಾಗ ಟ್ವೆಲ್ ಆಗಿತ್ತು. ಸೊ ಕ್ಲೋಸ್ ಆಗಿಬಿಟ್ಟಿರುತ್ತೆ ಕ್ಲೋಸ್ ಆಗಿಬಿಟ್ಟಿರುತ್ತೆ ಅಂತ ಹೇಳ್ತಾಯಿದ್ರು. ಬಟ್ ನ್ಯೂ ಇಯರ್ ಎಲ್ಲ ಇದ್ದೇ ಇರುತ್ತೆ ಅಂತ ಹೇಳ್ಕೊಂಡು ಬಂದ್ವಿ. ಆದರೆ ತುಂಬ ಸಿಕ್ಕಾಪಟ್ಟೆ ರಶ್ ಇತ್ತು. ಅದಲ್ಲದೆ ಅಶೋಕ್ ಸರ್ ಕೂಡ ಬಂದಿದ್ದರು. ಆರ್ ಅಶೋಕ್ ಅವರು ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಆ್ಯಂಡ್ ಎಲ್ಲರೂ ಕೂಡ ಅಲ್ಲಿ ಸೆಲ್ಫಿ ಎಲ್ಲ ತೆಗೆಸ್ಕೊತಾ ಇದ್ದರು. ಸೊ ಅವರು ಕೂಡ ಪಬ್ಲಿಕ್ ಪ್ಲೇಸ್ ಅಂದಮೇಲೆ ಅವರು ಬನ್ನಿ ತೆಗೆಸ್ಕೊಳ್ಳಿ ಅಂತ ಎಲ್ಲ ಹೇಳಿದ್ರು. ನಾನು ಕೂಡ ಹ್ಯಾಪಿ ನ್ಯೂ ಇಯರ್ ಸರ್ ಅಂತ ವಿಶ್ ಮಾಡಿದೆ. Thank you ಮಾ, ಸೇಮ್ ಟು you ಅಂತ ಕೂಡ ಹೇಳಿದ್ರು. ಆ್ಯಂಡ್ ಎಲ್ಲನೂ ಚೆನ್ನಾಗಿ ಮಾತಾಡಿಸಿದ್ರು. ಸೊ ಅವರು ಹೊರಟರು ಅಲ್ಲಿಂದ. ಸೊ ನಾವು ಟೆಂಪಲ್ ಒಳಗಡೆ ಹೋಗೋಣ ಅಂತ ಹೇಳಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇದೆ ನೋಡಿ ಎಷ್ಟು ಸಖತ್ತಾಗಿದೆ ಟೆಂಪಲ್ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿದೆ. ಇದಕ್ಕೆ ಚಿಕ್ಕ ತಿರುಪತಿ ಅಂತಲೂ ಸ್ವಲ್ಪ ಜನ ಕರೀತಾರೆ. ಆ್ಯಂಡ್ ಇದು ವೈಕುಂಠ ಏಕಾದಶಿ ದಿನ ಅಂತೂ ತುಂಬ ಚೆನ್ನಾಗಿ ಮಾಡಿರ್ತಾರೆ ಇಲ್ಲಿ ಟೆಂಪಲಲ್ಲಿ. ತುಂಬ ಚೆನ್ನಾಗಿರುತ್ತೆ, ಮಾತ್ರ ತುಂಬ ಕ್ರೌಡ್ ಇರುತ್ತೆ. ಸ್ವಲ್ಪ ಜಾತ್ರೆ ಟೈಪೇನೆ ಮಾಡ್ತಾರೆ ಇಲ್ಲಿ ವೈಕುಂಠ ಏಕಾದಶಿ ಟೈಮಲ್ಲಿ. ಆ್ಯಂಡ್ ಈ ಟೆಂಪಲ್ ಬಂದು ತುಂಬ ದೊಡ್ಡದಿದೆ, ಮತ್ತು ಅದು ಪಕ್ಕದಲ್ಲೇ ಪಾರ್ಕ್ ಕೂಡ ಇದೆ. ತುಂಬ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಆ್ಯಂಡ್ ಈ ಥರ ಸ್ಪೆಷಲ್ ಡೇ ಅಲ್ಲೆಲ್ಲ ತುಂಬ ರಶ್ ಇರುತ್ತೆ, ತುಂಬ ಕ್ಯೂ ಸಿಸ್ಟಮ್ ಕೂಡ ಇರುತ್ತೆ ಇಲ್ಲಿ. ಸೊ ನೋಡಿ ನಾವು ಹೋಗ್ತಾ ಇದ್ವಿ, ಬನ್ನಿ ಹೋಗೋಣ, ಟೆಂಪಲ್ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಆ್ಯಂಡ್ ಕ್ಯಾಮ್ರಾ ಒಳಗಡೆ ಅಲೋ ಇರಲ್ಲ, ನಾವು ಹೋಗೋವರೆಗೂ ಮಾಡ್ಕೊಂಡ್ವಿ. ಅಲ್ಲಿ ದೇವರಿರೋ ಕಡೆ ಎಲ್ಲ ಸ್ವಲ್ಪ ಫೋನ್ನ ಹೈಡ್ ಮಾಡಿನೇ ವೀಡಿಯೋ ಮಾಡ್ಕೊಂಡ್ವಿ. ಸೊ ನೋಡಿ ನೀವು ಹೇಗಿದೆ ಅಂತ ಹೇಳಿ ಟೆಂಪ ಟೆಂಪಲ್ಲು. ಆ್ಯಂಡ್ ತುಂಬ ಕ್ಲೀನಾಗಿ ಇಟ್ಟಿರ್ತಾರೆ ಈ ಟೆಂಪಲ್ ಒಳಗಡೆ. ಒಳ್ಳೆ ಕನ್ನಡಿ ಥರ ಹೊಳಿತಾ ಇರುತ್ತೆ ನೆಲ ಎಲ್ಲ, ಅಷ್ಟು ಚೆನ್ನಾಗಿದೆ ಟೆಂಪಲ್ಲು. ಆ್ಯಂಡ್ ತುಂಬ ದೊಡ್ಡ ಟೆಂಪಲ್, ನಾನು ಆವಾಗಲೇ ಹೇಳ್ದಂಗೆ. ಸೊ ನೋಡಿ ಹೆಂಗಿದೆ ಅಂತ ಟೆಂಪಲ್.
ಫುಲ್ ಕ್ಯೂ ಇದೆ, ಹೋಗ್ತಾ ಇದ್ದೀವಿ ಕ್ಯೂವಲ್ಲಿ ನಿಂತ್ಕೊಳ್ಳೋಕ್ಕೆ. ನೋಡಿ ಆಲ್ರೆಡಿ ಎಷ್ಟು ಜನ ಇದ್ದಾರೆ ಅಂತ. ಇಲ್ಲ, ಇನ್ನೂ ಒಳಗಡೆ ಹೋಗಬೇಕು, ಒಳಗಡೆಯಿಂದ ಸುತ್ಕೊಂಡು ಈ ಕಡೆ ಬರಬೇಕು ನಾವು. ಸೊ ಹೋಗ್ತಾ ಇದ್ದೀವಿ, ಕ್ಯೂ ಹೋಗ್ತಾನೇ ಇದೆ. ಒಂದು ಕಡೆ ಬಂದು ಸ್ಟಕ್ ಆಗಿದ್ದಾರೆ, ಇಲ್ಲಿಂದ ಸ್ವಲ್ಪ ಮೂವ್ ಆಗುತ್ತೆ. ಅಲ್ಲಿ ದರ್ಶನ ಮಾಡಿ ಮಾಡಿ ಆದಮೇಲೆ ಆಗುತ್ತೆ. ಇನ್ನು ಬೆಳಗ್ಗೆ ಬೇಗ ಬಂದರೆ ಇನ್ನೂ ರಶ್ ಇರುತ್ತೆ. ಸೊ ಈ ಟೈಮಲ್ಲಿ ಅಂದರೆ ಇದು ಕ್ಲೋಸಿಂಗ್ ಟೈಮ್ ಬಂದು ಒನ್ ಒನ್ ತರ್ಟಿಗೇನೋ ಕ್ಲೋಸ್ ಮಾಡ್ತಾರೆ ಇವತ್ತು ನ್ಯೂ ಇಯರ್ ಇರೋದ್ರಿಂದ. ಸೊ ನಾವು ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇದು ದೇವಗಿರಿ ಟೆಂಪಲ್ ಅಂತ ಹೇಳಿ ವಿಶ್ ಕೂಡ ಮಾಡಿದ್ದಾರೆ. ಇಲ್ಲಿ ಸೆಂಟ್ರಲ್ ಬಂದು ವೆಂಕಟೇಶ್ವರ ಇರುತ್ತೆ, ತುಂಬ ದೊಡ್ಡದಿದೆ ವೆಂಕಟೇಶ್ವರ ದೇವರು. ಸಕ್ ಪಕ್ಕದಲ್ಲಿ ಬಂದು ಮೀನ್ಸ್ ಯಾವ ಸೈಡ್ ಬರುತ್ತೆ ನಿಮಗೆ, ಲೆಫ್ಟ್ ಸೈಡ್ ಬಂದು ಲಕ್ಷ್ಮೀ ದೇವಿ ಇದೆ, ಇಲ್ಲ ಅಲ್ಮೇಲಮ್ಮ ಅಂತ ಹೇಳಿ ಆ ದೇವರಿದೆ. ಇನ್ನು ರೈಟ್ ಸೈಡ್ ಬಂದು ಗಣೇಶ ಇದೆ. ಇದ್ರ ಸುತ್ತನೂ ದೇವರಿದೆ. ಸರಸ್ವತಿದಾಗಿರ್ಬೋದು, ವೀಣೆ ನುಡಿಸ್ತಾ ಕೂತಿರೋ ಸರಸ್ವತಿ ಇದೆ. ಮತ್ತು ಲ ಲಕ್ಷ್ಮೀ ನರಸಿಂಹಸ್ವಾಮಿ ಹಾವು ಎಡೆ ಎಲ್ಲ ಎತ್ಕೊಂಡಿರೋದು ಅದು ಇದೆ. ನಿಮ್ಗೆ ಹೋಗ್ತಾ ತೋರಿಸ್ತೀನಿ ನೋಡಿ. ಆದರೆ ನೋಡಿ ಕಾ ದೇವ್ರು ಕಾಣಿಸ್ತಲ್ಲ, ನಿಮಗೂ ದರ್ಶನ ಆಗಲಿ ಅಂತ ತೋರಿಸ್ತಾ ಇದ್ದೀನಿ. ನಾವು ಮಂಗಳಾರತಿ ತೊಗೊಂಡು ಬಂದ್ವಿ. ಹಂಗೂ ಅವರು ಪುರೋಹಿತರು ಹೇಳಿದ್ರು ಕ್ಯಾಮ್ರಾ ಆನಲ್ಲಿದೆ ಅನಿಸುತ್ತೆ, ಆಫ್ ಮಾಡಿ ಫೋನ್ ನೋಡಿ ಅಂತ ಹೇಳಿದ್ರು. ನಾನು ಹ್ಞೂ ಅಂದ್ಬಿಟ್ಟು ಮುಂದೆ ಬಂದೆ. ಇದು ರೈಟ್ ಸೈಡ್ ಬಂದು ಗಣೇಶ ದೇವರು. ಹಿಂಗೆ ಪಕ್ಕದಲ್ಲಿ ಹೋಗುವಾಗ ಅದ್ರ ದೇವ್ರ ಹಿಂದೆ ಎಲ್ಲ ದೊಡ್ಡ ದೊಡ್ಡದಾಗಿ ದೇವ್ರು ಕೂಡ ವಿಗ್ರಹಗಳನ್ನ ಇಟ್ಟಿದ್ದಾರೆ. ಅದು ಕೂಡ ತುಂಬ ಚೆನ್ನಾಗಿದೆ. ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ನೋಡಿ ಎಷ್ಟು ಚೆನ್ನಾಗಿದೆ ಟೆಂಪಲ್. ಎಷ್ಟು ಎಲ್ಲ ಕಡೆ ಒಳ್ಳೆ ಕನ್ನಡಿ ಹೊಳೆಯೋ ಥರ ಹೊಡಿತಾ ಇರ್ತದೆ. ಮತ್ತು ಅಲ್ಲಿ ದೇವ್ರದ್ದು ಅದು ಕತೆಗಳೆಲ್ಲ ಇಟ್ಟಿದ್ದಾರೆ, ಓದ್ಕೊಳ್ಳೋರು ಓದ್ಕೊಬೋದು ಅಂತ ಇದೆ. ಇಲ್ಲಿ ಕ್ಯಾಮ್ರಾ ಎತ್ತಿ ನಾನು ತೋರ್ಸೋಕ್ಕಾಗಿಲ್ಲ, ಸೊ ನಾನು ಹಿಂಗೆ ಸಣ್ಣ ಮಾಡ್ಕೊಂಡು ಈ ಕಡೆ ಬರ್ತಾಯಿದ್ದೀನಿ. ಇದು ಲಕ್ಷ್ಮೀ ದೇವಿ. ಇದು ಇಲ್ಲಿ ಮಿರರ್ ಇಟ್ಟಿರ್ತಾರೆ, ಅಂದರೆ ಮೀನ್ಸ್ ಕುಂಕುಮ ಗಿಂಕುಮ ಹಚ್ಕೊಳ್ಳೋಕ್ಕೆ, ವಿಭೂತಿ ಎಲ್ಲ ಹಂಚ್ಕೊಳ್ಳೋಕೆ ಅಲ್ಲಿ ಮಿರರ್ ಇಟ್ಟಿದ್ರು. ನಾವು ತೊಗೊಂಡಲ್ಲಿ ಕುಂಕುಮ ಹಾಕೊಳ್ಳೋದಕ್ಕೆ ಅಂತ ನೋಡ್ಬಿಟ್ಟು ಅಲ್ಲಿ ಕುಂಕುಮ ಹಾಕ್ಕೊಂಡು ಈ ಕಡೆ ಬಂದ್ವಿ. ನೋಡಿ ಇಲ್ಲಿ ಕಾಣಿಸ್ತಾ, ಇಲ್ಲಿ ಬಂದು ರಾಮ ಲಕ್ಷ್ಮಣ ಸೀತೆ ಮತ್ತು ಹನುಮಂತದ್ದು ಇಟ್ಟಿದ್ದಾರೆ. ಹಾಗೆ ಹೇಳಿದ್ನಲ್ಲ, ಸರಸ್ವತಿ ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಇದೆ ಇದೆ ಈ ಥರನೂ ಅಲ್ಲೂ ಆ ಕಡೆನೂ ಇರೋದು. ಸೊ ಅದು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ.
ಈಗ ಒಂದು ಪ್ರದಕ್ಷಿಣೆ ಆಯಿತು ಅಂದರೆ ಇಷ್ಟೇ. ಬೇರೆ ದಿನ ಎಲ್ಲ ನೀವು ಮೂರು ಪ್ರದಕ್ಷಿಣೆ ಬೇಕಾದರೂ ಹಾಕ್ಬೋದು. ಇದು ನ್ಯೂ ಇಯರ್ ಆದ್ರಿಂದ ಅಲ್ಲಿ ಕ್ಯೂ ಸಿಸ್ಟಮ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಸೊ ಅಲ್ಲಿ ಕಂಬಿ ಎಲ್ಲ ಇಟ್ಬಿಟ್ಟಿದ್ದಾರೆ. ಮತ್ತು ನಾವು ಆ ಕಡೆ ರೋ ರೌಂಡ್ ಹಾಕೋದಕ್ಕೆ ಆಗೋದಿಲ್ಲ. ಸೊ ಇಲ್ಲಿ ಕುಂಕುಮ ಇಟ್ಟಿದ್ರು, ಕುಂಕುಮ ಎಲ್ಲ ತೊಗೊಂಡು ಅಲ್ಲಿ ಲಕ್ಷ್ಮೀ ದೇವಿ ಹತ್ರ ಹೋಗಿ ಕೈ ಮುಕ್ಕೊಂಡ್ವಿ, ದರ್ಶನ ಮಾಡ್ಕೊಂಡ್ವಿ. ಅಲ್ಲೂ ಕೂಡ ಹೇಳಿದ್ರು ಕ್ಯಾಮ್ರಾ ಆನ್ ಆಗಿದೆ, ಫೋನ್ ಸರಿಗೆ ಇಟ್ಕೊಳ್ಳಿ, ಫೋನ್ ನೋಡಿ ಆನಲ್ಲಿದೆ ಅನಿಸುತ್ತೆ ಅಂತ ಹೇಳಿದ್ರು. ನಾನು ಹ್ಞೂ ಅಂದ್ಕೊಂಡು ಹೇಳ್ಕೊಂಡು ಬಂದ್ಬಿಟ್ಟೆ ಈ ಕಡೆ. ಕಾಣಿಸುತ್ತೆ ನೋಡಿ ನಿಮಗೂ ಲಕ್ಷ್ಮೀ ದೇವಿ ಇಲ್ಲಿ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ ಇಲ್ಲಿ. ಯಾರು ಬ್ಯಾಂಗ್ಳೂರಲ್ಲಿ ಇರ್ತೀರೋ ಅವ್ರು ಬೇಕಾದರೆ ಒಂದ್ಸರಿ ಹೋಗಿಲ್ಲ ಅಂದಿರೋರು ವಿಸಿಟ್ ಮಾಡಿ. ಕಾಮನಾಗಿ ಇಲ್ಲಿ ಹೋಗೇ ಹೋಗಿರ್ತಾರೆ ಎಷ್ಟೊಂದು ಜನ. ಇಲ್ಲಿ ಏಕಾದಶಿ ಎಲ್ಲ ತುಂಬ ವಿಶೇಷ ಇದು ಈ ಟೆಂಪಲಲ್ಲಿ. ನಾವು ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ, ಸ್ವಲ್ಪ ಹೊತ್ತು ಕೂತಿದ್ವಿ, ಅಲ್ಲಿ ಕೂತ್ಕೊಳ್ಳೋಕ್ಕೂ ಬಿಡಲಿಲ್ಲ. ಸೊ ಬಂದ್ವಿ ಇಲ್ಲಿ ಪ್ರಸಾದ ತೀರ್ಥ ತೊಗೊಳೋದಕ್ಕೆ. ಅಲ್ಲಿ ಬಂದಾಗ ಅಲ್ಲಿ ಲಕ್ಷ್ಮೀ ವೇ ಲಕ್ಷ್ಮೀನಾರಾಯಣಂದು ಇಟ್ಟಿದ್ರು. ಅದು ಬಂದು ಕಲ್ಯಾಣ ಕಲ್ಯಾಣೋತ್ಸವ ಎಲ್ಲ ಮಾಡಿಸ್ತಾರಲ್ವ, ಆ ಟೈಮಲ್ಲಿ ಅದು ಪೂಜೆ ಮಾಡ್ತಾರೆ. ಪೊಂಗಲ್ಲು, ಪುಳಿಯೋಗರೆ ಮತ್ತು ಉಪ್ಪಿಟ್ಟು ಮೂರು ಇತ್ತು. ಬಟ್ ನಮಗೆ ಹೋಗೋಷ್ಟರಲ್ಲಿ ಕ್ಯೂವಲ್ಲಿ ಪುಳಿಯೋಗರೆ ಖಾಲಿಯಾಗಿತ್ತು, ಉಪ್ಪಿಟ್ಟು ಮತ್ತು ಪೊಂಗಲ್ ಸಿಕ್ತು ನಮಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವಸ್ಥಾನ ಹೇಳಿ, ಯಾವುದೋ ಕ್ಷೇತ್ರ ಥರ. ಸೊ ದರ್ಶನ ಎಲ್ಲ ಆಯಿತು, ಇನ್ನು ಮನೆಗೆ ಹೋಗಬೇಕಿತ್ತು. ಸೊ ಟೈಮ್ ಆಯಿತು ಅಂತ ಹೇಳಿ ನಾವು ಹೊರಡ್ವಿ ಹೊರಟ್ವಿ ಮನೆಗೆ. ಸೊ ಇದಾಗಿತ್ತು ಈ ಇವತ್ತಿನ ವಿಡಿಯೋ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಆ್ಯಂಡ್ ವಿಡಿಯೋನ ಸ್ಟಾಪ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. And thank you so much for watching. Bye, take care.